ಜೆಂಟಲ್ಮನ್, ನಾನಿವತ್ತು ಈ ವಿಡಿಯೋಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಪವರ್ಫುಲ್ ಬಾಡಿ ಲ್ಯಾಂಗ್ವೇಜ್ ಹೆಂಗಿರ್ಬೇಕು ಅಂತ. ನೋಡಿ, ನಿಮ್ಮ ಔಟ್ಫಿಟ್ ಸೂಪರ್ ಆಗಿರ್ಬೋದು, ಗ್ರೂಮಿಂಗ್ ಆನ್ ಪಾಯಿಂಟ್ ಇರ್ಬೋದು, but body language game over. Guys, welcome back to Level Up Man. ಇವತ್ತು ನಾನು ಈ ವಿಡಿಯೋಲಿ ನಿಮ್ಗೆ ಐದು ಪವರ್ಫುಲ್ ಬಾಡಿ ಲ್ಯಾಂಗ್ವೇಜ್ ರೂಲ್ಸ್ ಹೇಳ್ಕೊಡ್ತೀನಿ. ಇದನ್ನ ನೀವು ಫಾಲೋ ಮಾಡಿದ್ದೆ ಆದ್ರೆ you will look more confident, more attractive, ಮತ್ತೆ ನೀವು ಹೈ ವ್ಯಾಲ್ಯೂ ಸೆಟ್ ಮಾಡ್ಬೋದು without saying a word. Come on, let's jump right in. Rule number one, always stand like you own your space. Guys, ನಾನು ಇವಾಗ ಹೇಳ್ತಾ ಇದೀನಿ ಅಂತಂದ್ರೆ ನಿಮ್ಗೆ ಯಾವಾಗ್ಲೇ ನೂರ ಒಂದ್ಸಲಿ ಹೇಳಿರ್ತೀನಿ. ಏನಂತಂದ್ರೆ ಜನ ನಮ್ಮನ್ನ ತುಂಬಾ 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 ಅಬ್ಸರ್ವ್ ಮಾಡ್ತಾರೆ. ಅದ್ರಲ್ಲಿ ಇದೊಂದು ಏನು, ನೀವು ಯಾವ ತರ ನಿಂತ್ಕೋತೀರಾ ಅಂತ. ಎಷ್ಟೊಂದ್ ಮಂದಿ ಏನ್ ಮಾಡ್ತಾರೆ ಅಂತಂದ್ರೆ ಶೋಲ್ಡರ್ಸ್ ನ ಬಾಗ್ಸಿ ತಲೆನ ಕೆಳಗ್ ಮಾಡ್ಕೊಂಡು ಯಾರಿಗೋ ಸಾರಿ ಕೇಳೋ ತರ ಜೇಬ್ಗೆ ಕೈ ಹಾಕೊಂಡು ಸಪ್ಪೆ ಮುಖ ಹಾಕೊಂಡು ನಿಂತಿರ್ತಾರೆ. ದಯವಿಟ್ಟು ಇದನ್ನ ಇವಾಗ್ಲೇ ನಿಲ್ಸಿ. ಗೈಸ್, ಯಾವಾಗ್ಲೂ ಅಷ್ಟೇ, shoulders back, chest slightly up, chin straight. ಇವೆಲ್ಲ ಸಿಂಪಲ್ ಚೇಂಜಸ್. ಆದ್ರೆ ಇವೇ ನಿನ್ನ ಬೇರೆಯವ್ರ ಕಣ್ಣಲ್ಲಿ ಅಳ್ದಿ ತೂಗೋದು. ಹುಡುಗ ಬಹಳ ಕಾನ್ಫಿಡೆಂಟ್ ಆಗಿದ್ದಾನೆ, is capable ಅಂತ, ಮತ್ತೆ ನೀವು ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸ್ತೀರಾ. ಬೇಕಿದ್ರೆ ಇದನ್ನ ಈಗಲೇ ಟ್ರೈ ಮಾಡಿ, ನಿಮ್ ಎನರ್ಜಿ ಲೆವೆಲ್ ಹೆಂಗ್ ಶಿಫ್ಟ್ ಆಗುತ್ತೆ ನೋಡಿ. Rule number two, maintaining strong simple eye contact. Powerful people main ಆಯುಧ ಏನ್ ಗೊತ್ತಾ? Eye contact. ಗುರು, ಐ ಕಾಂಟ್ಯಾಕ್ಟ್ ಅಂದ್ರೆ ಐ ಕಾಂಟ್ಯಾಕ್ಟ್ ಅಷ್ಟೇ, ಗುರಾಯಿಸೋದಲ್ಲ. ಐ ಕಾಂಟ್ಯಾಕ್ಟ್ ಯಾವ ರೀತಿ ಇರ್ಬೇಕು ಅಂತಂದ್ರೆ, ನಿಮ್ ಎದುರುಗಡೆ ಯಾರೇ ಇರ್ಲಿ, ಅವ್ರು ನಿಮ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಅಥವಾ ನೀವೇ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನೀವು ಅವ್ರ ಕಣ್ಣೇ ನೋಡ್ಬೇಕು. ಹಾಗಂತ ಕಣ್ಣ ಸುಮ್ನೆ ನೋಡ್ತಾನೆ ಇರೋದ? ಅದಕ್ಕೆ ಒಂದು ರೂಲ್ ಇದೆ. ಐ ಕಾಂಟ್ಯಾಕ್ಟ್ ರೂಲ್ ಏನಂತಂದ್ರೆ, ಯಾವಾಗ್ಲೂ ಎರಡರಿಂದ ಮೂರ್ ಸೆಕೆಂಡು ನೀವು ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡ್ಬೇಕು. ನೆಕ್ಸ್ಟ್ ಒಂದ್ ಸೆಕೆಂಡ್ ಪಾಸ್ ಕೊಡ್ಬೇಕು, ಅಂದ್ರೆ you have to look away. Try ಮಾಡೋಣ. One two three, look away. Next one two three, look away. ಎಲ್ರಿಗೂ ಈ ತರ ಐ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ನಿಮ್ಗೆ ಏನಾದ್ರೂ ಆ ಥರ ಕಷ್ಟ ಅಂತ ಅನ್ಸಿದ್ರೆ always look at their eyebrows. ಯಾವಾಗ್ಲೂ ಅವ್ರ ಐಬ್ರೋಗಳನ್ನ ನೋಡಿ, ಅವಾಗ ನಿಮ್ಗೆ ಕಷ್ಟ ಅನ್ಸಲ್ಲ. ಮುಖ್ಯವಾಗಿ ನಿಮ್ ಎದುರುಗಡೆ ಇರೋರ್ಗೆ ಹುಡುಗ ಕಾನ್ಫಿಡೆಂಟ್ ಆಗಿದ್ದಾನೆ ಅನ್ನೋ ವೈಬ್ ಕೊಡುತ್ತೆ. Rule number three, slow down your movements. Confident people ಯಾವಾಗ್ಲೂ ಆತರ ಪಡಲ್ಲ. ನೀವು ಆತ್ರ ಆತ್ರದಲ್ಲಿ ಎಲ್ಲ ಮಾಡಬೇಡಿ. ಆ ರೀತಿ ಮಾಡೋದ್ರಿಂದ ನೀವು ತುಂಬಾ ನರ್ವಸ್ ಆಗಿದ್ದೀರಾ, ನಿಮ್ಗೆ ಕಾನ್ಫಿಡೆನ್ಸ್ ತುಂಬಾ ಲೋ ಇದೆ, ಮತ್ತೆ ನೀವು ಮುಖ್ಯವಾಗಿ ಇನ್ಸೆಕ್ಯೂರ್ ಅಂತ ತೋರಿಸುತ್ತೆ. ನೀವು ಅದೇ ಸ್ಲೋ ಮತ್ತೆ ಕಂಟ್ರೋಲ್ ಮೂವ್ಮೆಂಟ್ಸ್ ಅಂದ್ರೆ ನೀವೇನ್ ಮಾಡ್ತಿದ್ದೀರಾ ಅಂತ ನಿಮ್ಗೆ ಗೊತ್ತಿದ್ರೆ that's pure ಕಾನ್ಫಿಡೆನ್ಸ್. ಇದನ್ನ ಮಾಡೋದ್ರಿಂದ ಜನ always will pay more attention to you. ನೀವೇನ್ ಹೇಳ್ತೀರಾ ಅದನ್ನ ನಿಗಾ ಇಟ್ಟಿ ಕೇಳ್ತಾರೆ. Rule number four, always use your hands to communicate. Guys, simple. ನೀವು ಬೇರೆಯವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಿಮ್ ಕೈಗಳನ್ನ ಜೇಬಲ್ಲಿ ಇಟ್ಕೊಂಬೇಡಿ. ಈಗ ನಾನು ನನ್ನ ಕೈಗಳನ್ನ ಯೂಸ್ ಮಾಡ್ದೇನೆ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ?
ಕೇಳ್ಬೇಕು ಅನ್ನೋ ಇಂಟ್ರೆಸ್ಟ್ ಹೊರಟೋಯ್ತಲ್ವಾ? ಅದೇ ರೀತಿ ಬೇರೆಯವ್ರಿಗೂ ನಿಮ್ ಕಮ್ಯುನಿಕೇಶನ್ಗೆ ಲೈಫ್ ಕೊಡೋದೇ ನಿಮ್ hands gesture. Guys, hands gesture ಏನಿದ್ರು ಚೆಸ್ಟ್ ಇಂದ ವೇಸ್ಟ್ ತನಕ ಇರಬೇಕು. ಸೆಕೆಂಡ್ ರೂಲ್ ಏನಂತಂದ್ರೆ, ನೀವು ಫಿಂಗರ್ ಪಾಯಿಂಟಿಂಗ್ ಎಲ್ಲ ಮಾಡಬೇಡಿ. ಇದು ನಿಮ್ ಮೇಲೆ ತುಂಬಾ ನೆಗೆಟಿವ್ ಇಂಪ್ಯಾಕ್ಟ್ ಬೀರುತ್ತೆ. Last but not least, fifth rule, the power of pauses. Confident men ಯಾವಾಗ್ಲೂ ಅವ್ರ ಮಾತುಗಳ ಮಧ್ಯ ಚಿಕ್ಕ ಚಿಕ್ಕ ಪಾಸಸ್ ಕೊಡ್ತಾರೆ, ಅಂದ್ರೆ ಒಂದ್ ಸೆಕೆಂಡ್ ಬ್ರೇಕ್ ಕೊಡ್ತಾರೆ. ರೂಲ್ ಇಷ್ಟೇ, ನೀವೇನ್ ಮಾತಾಡ್ತಿರ್ತೀರಾ ಆ ಸೆಂಟೆನ್ಸ್ ಕಂಪ್ಲೀಟ್ ಮಾಡಿ, next half to one second break ಕೊಡಿ ಅಂಡ್ then continue. ಇದು ನಿಮ್ ಮಾತುಗಳಿಗೆ ವೆಯ್ಟೇಜ್ ಕೊಡುತ್ತೆ. ನೆಕ್ಸ್ಟ್ ನೋಡ್ದವ್ರ ಕಣ್ಗೆ ನೀವು ಕಾನ್ಫಿಡೆಂಟ್ ಮ್ಯಾನ್ ಅಂತ ತೋರಿಸುತ್ತೆ. Last but not least, it says you are in control of what you speak. So guys, ಈ ಐದು ಪವರ್ಫುಲ್ ಬಾಡಿ ಲ್ಯಾಂಗ್ವೇಜ್ ರೂಲ್ಸ್ ನ ಫಾಲೋ ಮಾಡಿ. Stand strong, warm eye contact, move with intention, use your hands and master the pauses between your sentences. ಈ ಐದು ಬಾಡಿ ಲ್ಯಾಂಗ್ವೇಜ್ ರೂಲ್ಸ್ ನೀವು ಫಾಲೋ ಮಾಡಿದ್ದೆ ಆದ್ರೆ ನಾನು ಯಾವಾಗ್ಲೂ ಹೇಳಂಗೆ ನಿಮ್ ಕರಿಸ್ಮಾ five to ten point five instant ಆಗಿ ಹೋಗುತ್ತೆ. ಗೈಸ್, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ for more men's style and self improvement content. Always stay stylish, stay confident guys. Next video ಸಿಗೋಣ.